ಕರ್ನಾಟಕ ರಾಜ್ಯ ಬರಹಗಾರರ ಸಂಘ ಹೂವಿನ ಹಡಗಲಿ ಏರ್ಪಡಿಸಿದಂತಹ ಒಂದು ಸಾವಿರದ ಎರಡುನೂರ ಮೂವತ್ತಾರನೇ ಕವಿಗೋಷ್ಠಿ. ವಿಷಯ ಗಂಡ ಹೆಂಡತಿ. ವಿಷಯ ಗಂಡ ಹೆಂಡತಿ. ಮದುವೆ ಎಂಬ ಬಾಂಧವ್ಯದಿಂ ಮಾಂಗಲ್ಯ ಬಂಧನದೊಡೆ ಸಪ್ತಪದಿಂ ತುಳಿದು ಶಾಸ್ತ್ರೋಕ್ತ ಕೈ ಹಿಡಿದು ವರವಧು ಅಗ್ನಿಸಾಕ್ಷಿ ಪಡೆದು ಅಕ್ಷತೆ ಕಾಳ ಬಂಧುಗಳ ಆಶೀರ್ವಾದ ಪಡೆದು ಸತಿಪತಿಗಳಾಗಿ ಸಿಹಿ ಭೋಜನ ನೀಡಿ ಮನೆ ಮಂದಿಗೆಲ್ಲ ಸಂತಸದ ಕ್ಷಣವಾಗಿ ಸಂಸಾರ ಭವ ಬಂಧನದೊಳೆ ಸಿಲುಕಿ ಕಷ್ಟ ನಷ್ಟದಲ್ಲೂ ಸಮವಾಗಿ ತೂಗಿ ಬಾಗಿ ಸಾಗಿ ಜಗಳದ ಮೂಲ ತಿಳಿದು ಜಗಳದ ಮೂಲ ತಿಳಿದು ಹೊಂದಿಕೆ ಎಂಬ ಗುಣ ಗಟ್ಟಿ ಲೇಪಿಸಿದರೊಳ್ ಹೊಂದಿಕೆ ಎಂಬ ಗುಣ ಗಟ್ಟಿ ಲೇಪಿಸಿದರೊಳ್ ಅದ ಬಾಳುವೆ ಕಾಣಿ ಗಂಡ ಹೆಂಡಿರ ಸುಂದರ ಬದುಕು. ಅದ ಬಾಳುವೆ ಕಾಣಿ ಗಂಡ ಹೆಂಡಿರ ಸುಂದರ ಬದುಕು. ನಮಸ್ಕಾರಗಳು.